ಒಂದು ಹದಿನೈದು ಜನ ಇದೀವಿ ಅಲ್ಲಿ, ಆನೆಯವರು ಎಲ್ಲ ಸೇರಿ, ಮರ ಹತ್ತಿರೋರೆಲ್ಲ ಸೇರಿ, ಕೆಳಗಿರೋದು ನಾನೊಬ್ಬನೇ. ಅಪ್ಪಗೇನಾಗುತ್ತೆ, ಇವನು ಕೆಳಗಡೆ ಇದ್ದಾನಲ್ಲ, ಈಗ ಏನು ಮಾಡುತ್ತೆ, ವಿಷಲ್ ಆಗ್ತದೆ. ವಿಷಲ್ ಆಗ್ದಾಗ ಅದೇನು ಮಾಡ್ತು, ಸ್ವಲ್ಪ ನನ್ನ ಕಡೆಗೆ ನೋಡ್ತೀನಿ. ಇದು ಗ್ಯಾಪಲ್ಲಿ ತೆಗ್ದಿದೆ, ಇಲ್ಲಿಗೆ ಡಾಟ್ ಮಾಡಿಬಿಟ್ರು. ಡಾಟ್ ಮಾಡಿದ್ರು. ಅರ್ಜುನ ಸುಮಾರು ದೂರದಿಂದ ಮಾವತ್ತು ಕಂಟ್ರೋಲಿಗೆ ಸಿಗಲೇ ಇಲ್ಲ ಮಾಸ್ತಿ. ಸೀದಾ ಬಂದ ಆನೆ ಬೀಳ್ತಿರೋ ಆನೆಗೆ ಹೊಟ್ಟೆಗೆ ಹಾಕಿ ತಿವಿದು ಎತ್ತು ಬಿಡ್ತು. ಫುಲ್ ಫೈಟು, ಫುಲ್ ಫೈಟ್ ಅಂದರೆ ಬಾಳದ್ದು ತಳ್ಳಿಬಿಡ್ತು. ಅಭಿಮನ್ಯುಗೂ ಇದು ಒಳ್ಳೆ ಫೈಟ್ ಕೊಡ್ತು. ಶ್ರೀಕಂಠ ಹೆಚ್ಚು ಕಡಿಮೆ ಆವಾಗಲೇ ಐದು ಮುಕ್ಕಾಲು ಆರು ಸಾವಿರ ಕೆ ಜಿ ಇರೋದು. ಈಗ ಹಾರಂಗಿಲ್ಲಿ ಇದೆಯಲ್ಲ ಈಶ್ವರ, ಅದು ಮತ್ತು ಶ್ರೀಕಂಠ ಒಟ್ಟಿಗಿರ್ತವೆ ಇದೇ ಬೆಟ್ಟದಲ್ಲಿ.
ಬಾಲ್ಮಾಟ ಬಾಲ್ಮಾಟ ಇಲ್ಲ. ಅಯ್ಯ ಸುಮ್ಮನಿರು, ಮಾತಾಡ್ಬೇಡಿ ಮಾತಾಡ್ಬೇಡಿ, ಸುಮ್ಮನಿರು. ಓಯ್ ಓಯ್, ಆನೆ ಆನೆ ಎಷ್ಟು ದೊಡ್ಡದು ಅಂದ್ರೆ ಇದು. ಓಯ್, ಎರಡು ಹಂಗೆ ಇದಾವ ಕರ.
ಕ್ಯಾಂಪ್ ಇರೋದು ಅಲ್ಲೇ ಪಕ್ಕದಲ್ಲೇ ಸೇತುವೆ ಹತ್ರ. ಈ ಬೆಟ್ಟದಲ್ಲಿ ಆನೆ ಇರುತ್ತೆ, ಅದ್ರ ಜೊತೆ ಇನ್ನೊಂದೆರಡು ಮರಿಗಳಿರ್ತವೆ ಮತ್ತು ಹೆಣ್ಣಾನೆ ಇರುತ್ತೆ. ಒಂದಿನ ಆನೆಗಳು ಕರ್ಕೊ ಆನೆ ಮೇಲೆ ಬಂದು ಹೊಡೆಯೋಕ್ಕೆ ಟ್ರೈ ಮಾಡಿದಾಗ ಇದು ಸಿಗೋದೇ ಇಲ್ಲ. ಇದು ಶ್ರೀಕಂಠ ಮಸ್ತಿಲಿರುತ್ತೆ ಮತ್ತು ಈಶ್ವರ ಸಿಗೋದೇ ಇಲ್ಲ. ಮಸ್ತಿಲಿರೋ ಆನೆ ಬೇಡ, ಈಶ್ವರ ಇದನ್ನ ಈಶ್ವರನ್ನ ಹೊಡೆದು ಬಿಡೋಣ ಅಂತ. ಆಗ ಈಶ್ವರ ಅಂತ ಇರಲಿಲ್ಲ, ಅವತ್ತು ಇವೆರಡು ಜೊತೆ ಇರ್ತವೆ. ಸಿಗಲ್ಲ, ಇದು ಜಾಗ ಖಾಲಿ ಮಾಡಿಬಿಡುತ್ತೆ. ಇದು ನಿಲ್ಲೋದೇ ಇಲ್ಲ. ಹಂಗೆ ಆ ಭಾಗವಾಗಿ ಬಂದು ಕೊಡಗಿನ ಭಾಗವಾಗಿ ಬಂದು ಕೆರಡಿ ಹತ್ರ ದಾಟಿ ಎಷ್ಟೋ ಭಾಗಕ್ಕೆ ಹೋಗುತ್ತೆ. ಇದು ಈ ಶ್ರೀಕಂಠ ಮಾತ್ರ ಇಲ್ಲೇ ಇರುತ್ತೆ. ಇಲ್ಲೇ ಇತ್ತು ಅಂದರೆ ಅದು ಮಸ್ತಿ ಇರುತ್ತೆ, ಮಸ್ತಿ ಫುಲ್ಲು ಇಳಿತಾ ಇರುತ್ತೆ. ಹಂಗಾಗಿ ಯಾವ ಆನೆಗೆ ಹೆದರೋದೇನಿಲ್ಲ, ಆರಾಮಾಗಿರುತ್ತೆ. ಅದ್ರ ಜೊತೆ ಇನ್ನೊಂದು ಆನೆ ಇರುತ್ತೆ. ಆ ಆನೆ ಕ್ಯಾಪ್ಚರ್ ಆಗಲಿಲ್ಲ, ಆ ಜಾಗನೇ ಖಾಲಿ ಮಾಡಿಬಿಡುತ್ತೆ. ಹೆಂಗೆ ಜಾಗ ಖಾಲಿ ಮಾಡ್ತಾ ಅಂದರೆ, ಈ ಮಸ್ತಿ ಇದೆ ಶ್ರೀಕಂಠ ನೋಡೋದು ಬೇಡ, ಮಸ್ತಿ ಇದೆ ಅಂತ ಹೇಳಿ ಇದು ಇದಕ್ಕೆ ಡಾಟ್ ಮಾಡ್ತಾರೆ ಅಪ್ಪಾಜಿ. ಡಾಟ್ ಮಾಡಿದಾಗ ಇದು ಇಂಜೆಕ್ಟ್ ಆಗಿದ್ದು ಸೀದಾ ಹೋಗಿ ಮರಕ್ಕೆ ಉಜ್ಬಿಟ್ಟು ಅರ್ಧಕ್ಕೆ ನೀಡ್ಲು ಬಿಡಿಸ್ಕೊಡು.
ನೋಡೋರು ನೋಡ್ಕೊ.
ನೋಡು, ಸೊಳ್ಳ ಸೊಳ್ಳಕ್ಕೆ ನೋಡಲೆ. ಈ ಕಡೆಗೆ ಬರವಾ, ಈ ಕಡೆಗೆ ಬರವ ಪಾಪ, ಈ ಕಡೆ ಸಖತ್ತಾಗಿರ್ತಾರೆ, ಬರವ ಇಲ್ಲಿ.
ಆಟಾಡ್ತ.
ಹಾ, ಈಗ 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 ಹಿಡಿ.
ಆವಾಗ ಅದು ಸ್ವಲ್ಪ ಅರೆಬರೆ ಇದಾಗಿ ಫುಲ್ ಹೋಗ್ಬಿಡುತ್ತೆ. ಕಟ್ಟಾಪುರದ ಆಚೆ ಅರ್ಕಗೋಡ್ ಸೈಡಿಗೆ ಹೋಗ್ಬಿಡುತ್ತೆ. ಹಾಂ, ಅವತ್ತೇ ಅದು ನಡೆಯೋದು. ಬೆಳಗಿಂದ ಕಾರ್ಯಾಚರಣೆ ಸ್ಟಾರ್ಟ್ ಮಾಡ್ತಾರೆ. ಸ್ಟಾರ್ಟ್ ಮಾಡಾದ್ಮೇಲೆ ಆನೆಗಳಿಗೆಲ್ಲ ಹಗ್ಗ ಹಾಕ್ತಾರೆ. ಇನ್ನೇನು ಇಲ್ಲೇ ಇದೆಯಲ್ಲ ಹೊಡೆಯೋದು ಅಂತ ಆಗುತ್ತೆ. ಹೊಡೆಯೋದು ಅಂತ ಆದ್ಮೇಲೆ ಆನೆ ಮೇಲೆ ಹಗ್ಗ ನೀರು ಎಲ್ಲ ರೆಡಿ ಮಾಡಿ ಇಟ್ಕೊಳ್ತಾರೆ. ರೆಡಿ ಮಾಡಿ ಇಟ್ಕೊಂಡಾದ್ಮೇಲೆ ಬೆಳಗ್ಗೆಯಿಂದ ಇದು ಸಿಗುತ್ತೆ.
ಹಾಂ
ನಾನು ಮರದಲ್ಲಿ, ಅಪ್ಪ ನಾನು ಮರದಲ್ಲೇ ಕೂತಿರ್ತೀವಿ. ಬೆಳಗ್ಗೆನೇ ಸಿಗುತ್ತೆ. ಇದು ದೊಡ್ಡ ಆನೆ, ಇದು ಬೇಡ ಅಂತ ಇವರು ವಸಂತಣ್ಣ ಇವರೆಲ್ಲ ಹೇಳ್ತಾರೆ, ಮಾಸ್ತಿ ಅವರೆಲ್ಲ ಇರ್ತಾರೆ.
ಹಾಂ
ಅವಾಗ ಮಾಸ್ತಿ ಇದ್ರು, ಮಹೇಶ್ ಅವರು ಕಾವಡಿ ಆಗಿದ್ರು ಅರ್ಜುನಿಗೆ.
ಹ್ಞೂ
ಅರ್ಜುನ್ ಅಭಿಮನ್ಯುನು ಕಾಡೋಡಿ ಕರ್ಸ್ಕೊಂಡು ಒಂದು ಜಾಗದಲ್ಲಿ ನಿಲ್ಲಿಸ್ಕೊಳ್ತಾರೆ ಸೇಫ್ಟಿಗೆ. ಇನ್ನು ಉಳಿದ ಆನೆಗಳು ನೀರು ಮತ್ತು ಹಗ್ಗ ತಗೊಂಡು ಚೈನ್ ತಗೊಂಡು ರೆಡಿ ಇರ್ತವೆ.
ಹಾಂ
ಈ ಬೆಳಗ್ಗೆಯಿಂದನೂ ಡಾಟ್ ಆಗಿದ್ದು ಸ್ವಲ್ಪ ಅರೆಬರೆ ಪ್ರಜ್ಞೆ ಆಗ್ಬಿಟ್ಟು ಓಡ್ಬಿಡುತ್ತೆ. ಆಮೇಲೆ ಶ್ರೀಕಂಠ ಹೊಡೋದು ಸಿಕ್ಕಿದ್ರು ಅದಾಗೆ ಬರ್ತಿರುತ್ತೆ, ಫೈಟ್ ಮಾಡೋ ರೀತಿಲಿ ಬರ್ತಿರುತ್ತೆ. ಬೇಡ ಅಂತ ನಮ್ಮ ಆನೆಗಳನ್ನೇ ಆಚೆಗೆ ತಗೊಳ್ಳೋದು, ಹಿಂಗೆಲ್ಲ ಬ್ಯಾಲೆನ್ಸ್ ಮಾಡೋದು ಅದು ನಡೀತಿರುತ್ತೆ.
ಹಾಂ ಹ್ಞೂ
ಅದಕ್ಕೇನು ಅಂದರೆ ಇವ್ರು ಯಾರೋ ಬಂದಿದ್ದಾರೆ, ನಾನು ನಮ್ಮನೆಗೆ ಸೇಫ್ ಮಾಡಬೇಕು ಅನ್ನೋದು ಆ ಥರ ಅದಕ್ಕೆ ಭಾವನೆ. ನಾಲ್ಕು ಮುಕ್ಕಾಲು ನಾಲ್ಕು ಮುಕ್ಕಾಲು ಐದು ಗಂಟೆ ಸ್ಟಾರ್ಟ, ಐದು ಗಂಟೆ ಆಯಿತು. ಅಪ್ಪ ನಾನು ಮತ್ತು ಇವರು ಇದ್ದರು, ಈ ಶ್ರೀರಾಮಾನೆ ಮಾವುತ ಈಶ್ವ ಇದ್ದರು, ಈಶ್ವರ ಅಂತಲ್ಲ ಅವನ ಹೆಸರು, ಈಶ್ವರ ಅಂತಲೇ ಅನ್ಕೋತೀನಿ. ಅವರಿದ್ರು, ಅವರು ನಾವೆಲ್ಲ ಮರದಲ್ಲಿ ಕೂತಿದ್ವಿ. ಕೂತಿದ್ಮೇಲೆ ಅಪ್ಪಗೊಂದು ಫೋನ್ ಬರುತ್ತೆ, ಸಾಕು ವೆಂಕಟೇಶ್ ಈಗ ಇವತ್ತಿನ ಬಿಟ್ಬಿಡೋಣ, ಏನು ಕತ್ಲೆ ಆಗುತ್ತೆ ಡಾಟ್ ಆದರೆ ನಾಳೆ ನೋಡ್ಕೊಳ್ಳೋಣ ಅಂತ.
ಹಾಂ
ನಾಳೆ ನೋಡ್ಕೊಳ್ಳೋಣ ಅಂತ ಅಂದ ತಕ್ಷಣ ಸರಿ ಸರ್ ಆಯಿತು ಅಂತ ಹೇಳಿದ್ರೆ ಇವರು, ನಾನು ಇರ್ತೀನಿ ಜೊತೆಲೇ ಇರ್ತೀನಿ, ಮರದಿಂದ ಇಳಿತೀವಿ. ಅಭಿಮನ್ಯು ಅರ್ಜುನ ಈ ಕಡೆ ನಾವು ಸೈಡಲ್ಲಿ ನಿಲ್ಸಿದ್ವಲ್ಲ ಆನೆನೂ ನಮ್ಮ ಹತ್ರಕ್ಕೆ ಬರ್ತವೆ. ಅಪ್ಪನೇ ಆನೆ ದಾಟ್ಕ ಹಾಗೆ ಮರದ ಮೇಲಿಂದ ಆನೆ ದಾಟ್ಕೊಳ್ತಾರೆ. ನೀನು ನಡ್ಕೊ ಬರ್ತೀಯಾ ಆನೆ ಮೇಲೆ ಬರ್ತೀಯ ಅಂತ ಕೇಳ್ತಾರೆ. ನಾನು ಛ ನಡ್ಕೊ ಬರ್ತೀನಿ ನಾನು ಅಂತ ಹೇಳಿ ನಡ್ಕೊಂಡು ಹೊರಡ್ತೀವಿ. ಕಾಡು ಮಧ್ಯೆ ಒಂದು ರೋಡ್ ಇದೆ, ಆ ರೋಡಲ್ಲಿ ಹೋಗ್ತಾ ಇರ್ತೀವಿ. ಅಭಿಮನ್ಯು ಮುಂದೆ, ಅರ್ಜುನ ಹಿಂದೆ, ನನ್ನ ಜೊತೆ ನಾಲ್ಕು ಆನೆ ಹುಡುಗರು ಹೋಗ್ತಾ ಇದ್ದಾಗ ಸಡನ್ ಆಗಿ ಇದು ಇದು ನಾನು ಅಪ್ಪ ಮರದ ಮೇಲೆ ಇದ್ದಾಗಿಂದನೂ ಅದೇ ಜಾಗದಲ್ಲಿ ಇತ್ತು ಅಂತ ನಮಗೆ ಗೊತ್ತು.
ಹಾಂ ಹ್ಞೂ
ಇದು ಹೋಗಿರುತ್ತೆ ಆ ಕಡೆ ಅಂತ ಅದೇ ಜಾಗ ಅದೇ ಅಲ್ಲೇ ಹೋಗ್ಬೇಕದು. ನಾವು ಕ್ಯಾಂಪಿಗೆ ಹೋಗಬೇಕು ಅಂದ್ರೆ ಅಲ್ಲೇ ಅದೇ ರೋಡಲ್ಲೇ ಹೋಗಬೇಕು.
ಹಾಂ
ಹೋಗ್ತಾ ಇದ್ವಿ, ಸಡನ್ನಾಗಿ ಬಂದು ಹಿಂಗೆ ನಿಂತ್ಕೊಳ್ಳುತ್ತೆ.
ನಾ ಏನ ಅಲ್ಲೇನಾಗುತ್ತೆ, ನಮ್ಮ ಆನೆಗಳು ತಗ್ಗಿಗಾಗ್ತವೆ, ಆ ಶ್ರೀಕಂಠ ಹೈಟ್ ಜಾಗಕ್ಕಾಗುತ್ತೆ.
ಹಾಂ
ಫುಲ್ ಮಸ್ತಿಲಿದೆ. ಅರ್ಜುನ ಮಾಮೂಲಿ ಅರ್ಜುನ್ ಕೊನೆಯಲ್ಲಿ ವಿಡಿಯೋ ಸೊಂಡ್ಲೆತ್ತುತ್ತಲ್ಲ, ಅದೇ ರೀತಿ ಎಲ್ಲ ಮಾಡುತ್ತೆ.
ಹಾಂ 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 ಹಾಂ
ಮಾಡಾದ್ಮೇಲೆ ನಾನು ನನ್ನ ಜೊತೆ ಇದ್ದಿದ್ದ ಹುಡುಗರು ನನ್ನ ಬಿಟ್ಟು ಓಡಿ ಮರ ಹತ್ಕೊಬಿಡ್ತಾರೆ.
ಹಾಂ
ನಾನು ಓಡೋದು ಬೇಡ, ಇನ್ನೇನು ಓಡಿದ್ರೆ ಪತ್ತೆ ಮಾಡುತ್ತೆ ಅಂತ ಹೇಳ್ಬಿಟ್ಟು ಒಂದು ಗುತ್ತಿ ಮರ ನಿಂತ್ಕೊತೀನಿ. ನನ್ನ ನೋಡುತ್ತೆ. ನನಗೆ ಅವಾಗ ಒಂದು ಹೊಸ ಫೋನ್ ತಗೊಂಡಿದ್ದೆ ಅವಾಗ ತಾನು, ಅವಾಗ ಆ್ಯಂಡ್ರಾಯ್ಡು, ಅದು ಅದು ಸ್ಟಾರ್ಟಿಂಗ್ ಆ್ಯಂಡ್ರಾಯ್ಡು. ನಾನು ತೆಗೆದಿದ್ದೆ, ವಿಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಇದು ಫ್ಲ್ಯಾಶ್ ಆನ್ ಆಗಿತ್ತು. ಫ್ಲ್ಯಾಶ್ ಆನ್ ಆದಮೇಲೆ ಏನಾಯಿತು, ಇದು ನನ್ನನ್ನು ನೋಡ್ತು ಕ್ಲೀನಾಗಿ. ಅಲ್ಲಿ ಒಂದು ಈ ದೂರದಲ್ಲಿ ಒಂದು ಇಪ್ಪತ್ತೈದು ಅಡಿ ದೂರದಲ್ಲಿ ಎರಡು ಆನೆಗಳಿದ್ದಾವೆ ನಮ್ಮ. ಇದು ಹೈಟಲ್ಲಿದೆ ಹಿಂಗೊಂದು ಇಪ್ಪತ್ತಡಿ ದೂರದಲ್ಲಿ. ನಾನು ಇಲ್ಲಿದ್ದೀನಿ, ಅಪ್ಪ ಆನೆ ಮೇಲಿದ್ದಾರೆ. ಅಪ್ಪ ಹೆಂಗೋ ಪುಣ್ಯಕ್ಕೆ ಎಲ್ಲ ಆನೆ ನಿಂತಿದ್ದಾವೆ. ನಮ್ಮ ಆನೆ ನಿಂತಿರೋ ಜಾಗದಲ್ಲಿ ಒಂದು ಮರ ಬಗ್ಗಿದೆ.
ಹಾಂ
ಅದೊಂಥರ ಬೆಳೆದು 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 ಹಿಂಗೆ ಸ್ಲೋಪಾಗಿ ಆನೆ ಹಂಗೆ ಆನೆ ಲೆವೆಲಿಗೆ ಹಿಂಗೆ ಬಗ್ಗಿದೆ.
ಹಾಂ
ಅಪ್ಪ ಅದಕ್ಕೆ ಹಂಗೆ ಜಂಪ್ ಆದರು. ನನಗೆ ಆ ಜಂಪ್ ಆಗಿರೋದು ಆವಾಗ ಗೊತ್ತಾಗಿಲ್ಲ. ಜಂಪ್ ಆದರು ಒಂದು ಎರಡು ನಿಮಿಷ ಫುಲ್ ಕಿವಿ ಬಿಚ್ಕೊಂಡು ನಿಂತ್ಕೊಂಡು ಅದು ಫೈಟಿಗೆ ರೆಡಿ ಆಯ್ತಿತ್ತು.
ಹ್ಞೂ
ಸೊಳ್ಳೆಲ್ಲ ಎತ್ತಿ ಸ್ಮೆಲ್ ತಗೊಂತು. ಸ್ಮೆಲ್ ತಗೊಂಡಾದ್ಮೇಲೆ ಇವೆರಡು ಆನೆ ಅದ್ರ ಮದದ ವಾಸನೆಗೆ ಸ್ವಲ್ಪ ಇವು ಸ್ವಲ್ಪ ಮ ಏನು ಮಂಕ ಆಗಿದ್ದು. ಯಾಕಂದರೆ ಮದ ಇರೋ ಆನೆಗೆ ಎಲ್ಲ ಆನೆಗಳು ಮಂಕಾಗ್ತವೆ.
ಹ್ಞೂ ಹ್ಞೂ
ಇನ್ನೊಂದೇನು ಅಂದರೆ ನಾವು ಅಷ್ಟು ಜನ ಇದ್ವಿ, ಒಬ್ಬನೂ ಏನು ಮಾತಾಡಲಿಲ್ಲ. ಒಬ್ಬನು ಒಂದು ವಿಷಲ್ ಇಲ್ಲ, ಏನಿಲ್ಲ, ಮಾತು ಕಥೆನೇ ಇಲ್ಲ. ಒಂದು ಹದಿನೈದು ಜನ ಇದೀವಿ ಅಲ್ಲಿ, ಆನೆಯವರು ಎಲ್ಲ ಸೇರಿ, ಮರ ಹತ್ತಿರೋರೆಲ್ಲ ಸೇರಿ, ಕೆಳಗಿರೋದು ನಾನೊಬ್ಬನೇ.
ಹಾಂ ಹ್ಞೂ
ಇದು ನನ್ನನ್ನು ನೋಡ್ತಾನೆ ಇದೆ, ನನ್ನನ್ನು ನೋಡುತ್ತೆ, ಆನೆನೂ ನೋಡುತ್ತೆ, ನನ್ನನ್ನು ನೋಡುತ್ತೆ, ನಾನು ನೋಡುತ್ತೆ. ಈ ಅಪ್ಪಾಜಿಗೆ ಏನಾಯಿತು, ಇವನು ಕೆಳಗಿದ್ದಾನೆ, ಇವನ ಮೇಲೆ ಹೋಗುತ್ತೆ, ಇವನ ಮೇಲೆ ಸ್ಟ್ರೈಟ್ ಅದು ಬಂದರೆ ಸ್ಟ್ರೈಟ್ ನನ್ನ ಮೇ ನನ್ನ ನೇರನೇ ಬರಬೇಕು, ಆನೆ ಮೇಲೆ ಹೋಗಲ್ಲ.
ಹ್ಞೂ
ಯಾಕಂದರೆ ಎರಡು ಆನೆಗಳಿದ್ದಾವೆ.
ಹಾಂ
ಆನೆಗೆ ಎರಡು ಆನೆ ಇದ್ದಾಗ ಮೂಗ ಕೊಟ್ಟು ನಿಂತವಿದ್ದಾವೆ ಅಂದಾಗ ಅದು ಹೆದರ್ಲೇಬೇಕು. ನಾನು ಭಯ ಇಲ್ಲ ನನಗೆ, ಹೆದ್ರ ಧೈರ್ಯವಾಗಿ ನಿಂತಿದ್ದೆ, ನಂಗೆ ಹೆದರಿಕೆನೇ ಇಲ್ಲ.
ಹ್ಞೂ ಹ್ಞೂ
ಲಾಸ್ಟಿಗೆ ಫ್ಲ್ಯಾಶ್ ಆಫ್ ಮಾಡಿಬಿಟ್ಟು ಮಾಮೂಲಿ ವಿಡಿಯೋ ಮಾಡ್ತಾ ನಿಂತ್ಕೊಂಡೆ.
ಹ್ಞೂ
ಬಂದು ನಿಂತ್ಕೊಂತ ಸೀದಾ ಅಪ್ಪ ನನ್ನನ್ನು ನೋಡ್ತಾರೆ, ಆನೆನ ನೋಡ್ತಾರೆ, ನನ್ನನ್ನು ನೋಡ್ತಾರೆ, ಆನೆ ನೋಡ್ತಾರೆ. ನಾನೇನು ಮಾಡಿಬಿಟ್ಟೆ, ವಿಷಲ್ ಹಾಕ್ತೆ.
ಹಾಂ
ಅಪ್ಪಾಜಿ ಹೆದರಬಾರ್ದು, ಧೈರ್ಯವಾಗಿರಲಿ, ಅಪ್ಪಾಜಿ ಧೈರ್ಯವಾಗಿರಲಿ, ಇವನಿಗೇನಾಗುತ್ತೆ ಅಂತ ಹೇಳ್ಬಿಟ್ಟು ವಿಷಲ್ ಹಾಕ್ತೆ.
ಹ್ಞೂ
ವಿಷಲ್ ಹಾಕ್ದಾಗ ಅದೇನು ಸ್ವಲ್ಪ ನನ್ನ ಕಡೆಗೆ ನೋಡ್ತೀನಿ.
ಹ್ಞೂ
ಇದು ಗ್ಯಾಪಲ್ಲಿ ತೆಗೆದಿದೆ, ಇಲ್ಲಿಗೆ ಡಾಟ್ ಮಾಡಿಬಿಟ್ರು. ಡಾಟ್ ಮಾಡಿ ಡಾಟ್ ಮಾಡಿದಾಗಲ ಎಲ್ಲ ಆನೆ ಓಡ್ತವೆ, ಇದು ಓಡಲೇ ಇಲ್ಲ, ಸುಮ್ಮನೆ ನಿಂತ್ಕೊಳ್ತು.
ಹಾಂ
ಒಂದು ಮೂವತ್ತು ಸೆಕೆಂಡ್ ನಿಂತ್ಕೊಳ್ತು.
ಹ್ಞೂ
ಅದು ನಾನು ನೋಡ್ತಿದ್ದಂಗೆ ಎಲ್ಲಿಗೆ ಡಾಟ್ ಆಯ್ತು ಅಲ್ಲಿಗೆ ಹಿಂಗೆ ಸೊಂಡ್ಲು ತಗೊಂಡು ಹಿಂಗೆ ನೋಡ್ತು, ಮುಟ್ ನೋಡ್ಕೊಳ್ತು.
ಹ್ಞೂ
ನಾನು ಕಿತ್ತಾಕುತ್ತೆ ಅಂತ ಮಾಡಿದೆ. ಸೊಂಡ್ಲು ಸಿಕ್ಕಿದ್ರೆ ಎಲ್ಲಿ ಡಾಟ್ ಆಗಿರೋ ಜಾಗ ಸಿಕ್ ಸೊಂಡ್ಲು ಎಲ್ಲಿವರೆಗೂ ಹೋಗುತ್ತೆ ಅಲ್ಲೆಲ್ಲ ಡಾಟ್ ಆದರೆ ಕೆಲವು ಆನೆಗಳು ಕಿತ್ತೆಸಿರ್ತವೆ.
ಹ್ಞೂ ಹ್ಞೂ
ಇದು ಹಂಗೇ ನೋಡ್ತು, ಮುಟ್ ನೋಡ್ಕೊತು ಮುಟ್ ನೋಡ್ಕೊತು ಮುಟ್ ನೋಡ್ಕೊಬಿಟ್ಟು ಈ ಆನೆಗಳು ಯಾರ್ದು ಮಾತಿಲ್ಲ ನಮ್ಮದು.
ಹ್ಮ್
ಅಲ್ಲಿ ಏನು ಬರೀ ಡಾಟ್ ಸೌಂಡ್ ಒಂದೇ ಇದಾಗುತ್ತೆ, ಟಪ್ ಅನ್ನಂಗೆ ಡಾಟ್ ಆಗುತ್ತೆ.
ಹ್ಮ್
ಡಾಟ್ ಆದಮೇಲೆ ನಾವು ಯಾರೂ ಮಾತಾಡಲ್ಲ, ಆನೆಗಳು ಮುಂದಕ್ಕೆ ಹೋಗಲ್ಲ, ನಾನು ಜಾಗ ಖಾಲಿ ಮಾಡಲ್ಲ. ಹಂಗೈತೆ. ಸಡನ್ನಾಗಿ ತಿರುಗಿ ಓಡೋಕೆ ಸ್ಟಾರ್ಟ್ ಆಯಿತು. ಆ ಸಡನ್ನಾಗಿ ತಿರ್ಗಿದ್ಕೆ ಅದ್ರ ಬೆನ್ನ ಮೇಲೆ ಇತ್ತಲ್ಲ ಧೂಳು, ಎಲೆಗಳು, ಒಣಗಿದ ಎಲೆಗಳು ಹಾರ್ಬಿಟ್ರು.
ಹಾ
ಅಷ್ಟು ಸ್ಪೀಡಾಗಿ ತಿರುಗ್ತು ಆನೆ. ತಿರ್ಗೋದೆಲ್ಲ ಲೇಟು ಅಂತೀವಲ್ಲ, ಒಂದು ಸೆಕೆಂಡಲ್ಲಿ ತಿರುಗಿ ತಿರುಗ್ಬಿಡ್ತು. ತಿರುಗಿ ಓಡೋಕೆ ಸ್ಟಾರ್ಟ್ ಆಯಿತು. ಅಪ್ಪ ಏನಂದ್ರೆ ಆಗ ಆನೆ ಹೋಯ್ತಲ್ಲ ಅಂತ ನಾನು ಅಪ್ಪನ ಎಲ್ಲಿದ್ದಾರೆ ಅಂತ ನೋಡೋಕೆ ಹೋದೆ. ಅಕ್ರಮಮ್ಮ ಅಪ್ಪ ಹೋದೆ, ಅಕ್ರಮಮ್ಮ ಆನೆ ಮೇಲಿದ್ದಾರೆ, ಅಪ್ಪ ಮರದ ಮೇಲಿದ್ದಾರೆ. ಆಮೇಲೆ ಗನ್ಗಳನ್ನ ಇಸ್ಕೊಂಡೆ, ಅವ್ರ ತೈಯಿಂದ ಗನ್ ಇಸ್ಕೊಂಡೆ. ಅವ್ರ ಮರ ಮರ ಇಳಿದ್ರು. ಇಳ್ ಇಳ್ದಾದ್ಮೇಲೆ ಓಡು ಓಡು ಅಂತ. ಯಾಕೆ ಅಂದೆ, ಆನೆ ಡಾಟ ಆಯ್ತಲ್ಲ ಓಡು, ಎಲ್ಲಿ ಬಿದ್ದೋಗುತ್ತೆ ಅಂತ ನೋಡು. ನಾನು ಹೊರಟೆ, ಓಡಿದೆ. ಹೊರಟು ಆನೆ ಬೀಳ್ತಿರ್ಲಿಲ್ಲ, ಅದು ಹಿಂಗೆ ತೂರಾಡ್ತಿತ್ತು. ನಾನು ಹಿಂಗೆ ಪಕ್ಕದಲ್ಲೇ ನಿಂತ್ಕೊಂಡಿದ್ದೆ. ಇಲ್ಲಿ ಈ ಮೂಲೆಯಲ್ಲಿ ತಗ್ಗಿದೆಯಲ್ಲ ಇದು, ಆ ತಗ್ಗಲ್ಲಿ ಹಿಂಗೆ ತೂರಾಡ್ತೆ ತೂರಾಡ್ತೆ ಹಿಂಗೆ ಮಂಡಿ ಕೊಡ್ತು.
ಹಾ ಹಾ ಹ್ಮ್
ಮಂಡಿ ಕೊಟ್ಟಾದ್ಮೇಲೆ ನಾನಿನ್ನೇನು ಅಷ್ಟು ದೂರದಲ್ಲಿ ಹಿಂಗೆ ಬ ಅದು ಕಾಣಿಸ್ದಂಗೆ ನೋಡ್ತಾ ನೋಡ್ತಿದ್ದೆ. ಅರ್ಜುನ ಸುಮಾರು ದೂರದಿಂದ ಮಾವತ್ತು ಕಂಟ್ರೋಲಿಗೆ ಸಿಗಲೇ ಇಲ್ಲ ಮಾಸ್ತಿ. ಸೀದಾ ಬಂದ ಆನೆ ಬೀಳ್ತಿರೋ ಆನೆಗೆ ಹೊಟ್ಟೆಗೆ ಹಾಕಿ ತಿರುವುದು ಎತ್ತು ಬಿಡ್ತು.
ಹ್ಮ್
ನಾನು ಆನೆ ಇನ್ನೇನು ಸಾಯಿಸ್ತು ಅಂತಂದು ಕಿರ್ಚ್ಬಿಟ್ಟೆ, ಅಪ್ಪಾಜಿ ಅಪ್ಪಾಜಿ ಎಲ್ಲಿದ್ದೀರಿ ಅಂತ. ಆವಾಗ ಅಪ್ಪಾಜಿ ಬಂದು ಎರಡು ಏರ್ ಫೈರ್ ಮಾಡಿದ್ವಿ. ಏರ್ ಫೈರ್ ಮಾಡಿದ್ಮೇಲೆ ಅರ್ಜುನನ್ನ ಮಾಸ್ತಿ ಅವ್ರು ಕಂಟ್ರೋಲ್ ಮಾಡ್ತಾರೆ, ಅರ್ಜುನ್ ಕಂಟ್ರೋಲಿಗೆ ಸಿಗ್ತಿಲ್ಲ.
ಹ್ಮ್
ಲಾಸ್ಟಿಗೆ ಅರ್ಜುನನ ಹಣೆ ಕಿತ್ತೋಗ್ಬಿಡ್ತು, ರಕ್ತ ಬಂದು.
ಹ್ಮ್
ಅಂಕುಶದಲ್ಲಿ ಹಿಂಗೆ ಎಳೆದ್ರಲ್ಲ, ಕಿತ್ತೋಯ್ತು. ಕಿತ್ತೋದ್ಮೇಲೆ ಸೈಲೆಂಟಾಗಿ ಕರ್ಕೋಗಿ ದೂರದಲ್ಲಿ ನಿಲ್ಲಿಸಿ ತಲೆಗೆ ಒಂದು ಸ್ವಲ್ಪ ನೀರು ಹಾಕಿ ತಲೆನ ಸವರಿ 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 ಅದನ್ನು ಕೂಲ್ ಮಾಡಿದ್ದು.
ಹ್ಮ್
ಅದಾದಮೇಲೆ ಡಾಟ್ ಆಯಿತು. ಡಾಟ್ ಆದಮೇಲೆ ಹೆಚ್ಚು ಕಡಿಮೆ ಅಷ್ಟೊತ್ತಿಗೆಲ್ಲ ಸಂಜೆ ಆಯಿತು. ಸಂಜೆ ಅಂದರೆ ಆರು ಆರು ಕಾಲ ಆಯಿತು. ಜನ ಸಿಕ್ಕಾಪಟ್ಟೆ ಆದರು. ಬಲರಾಮ ಇತ್ತು ಆನೆ ಆಗ.
ಹ್ಮ್
ಬಲರಾಮ, ಗಜೇಂದ್ರ, ಶ್ರೀರಾಮ, ಹರ್ಷ, ಅರ್ಜುನ, ಅಭಿಮನ್ಯು. ಭೀಮಾ ಮರಿ ತಂದಿದ್ರು. ಒಂದು ಸ್ವಲ್ಪ ದಿನ ಇಟ್ಬಿಟ್ಟು ಅದು ಭೀಮಾ ಮರಿ, ಈಗ ಭೀಮಾ, ಆ ಭೀಮಾ ಮರಿ ಸುಮ್ಮನೆ ಟ್ರೈನ್ ಮಾಡೋಕ್ಕೆ ಅಂತಂದಿದ್ರು.
ಹಾ ಹ್ಮ್
ಆವಾಗ ಅದು ಹುಡುಗಾಟ ಆಡ್ತಿರೋದು, ಬರೀ ಕತ್ತಲ್ಲ ಆಡಿಸ್ಕೊಂಡು ಹುಡುಗಾಟ ಆಡ್ತಾರೆ. ಈ ಆಮೇಲೆ ಅದನ್ನು ಕಳಿಸಿದ್ರು ನಾನು ನಾಲ್ಕೈದು ದಿನಕ್ಕೆ. ಅಷ್ಟಿಗೆ ಹಗ್ಗ ಹಾಕೆಲ್ಲ ಕಟ್ಟಿದ್ದರೆ ಈ ಹಗ್ಗ ಹಾಕುವಾಗ ಏನು ಮಾಡಿದ್ದಾರೆ, ಒಂದು ಕೊಂಬೆ ಸೇರಿಸ್ಬಿಟ್ಟು ಹಗ್ಗ ಕಟ್ಟಿದ್ದಾರೆ.
ಹಾ
ಹಗ್ಗ ಹಾಕ್ತಾರಲ್ಲ ಕುತ್ತಿಗೆಗೆ, ಬಿದ್ದಿತ್ತಲ್ಲ ಹಿಂಗೆ ತೊಟ್ಟಿ, ಬಿದ್ದಿದ್ದ ಟೈಮಲ್ಲಿ ಒಂದು ದಪ್ಪದ ಇಷ್ಟಪ್ಪ ಮರ ಸೇರಿಸ್ಬಿಟ್ಟು ಸೇರ್ಸಿ ತಳದಿಂದ ಕಟ್ಬಿಟ್ಟಿದ್ದಾರೆ.
ಹ್ಮ್ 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 ಹಾ
ಸರಿ, ಇಂಜೆಕ್ಷನ್ ಕೊಟ್ಟು ಎದ್ದಾಯ್ತು. ಎದ್ದು ನೋಡಿದ್ರೆ ಇಷ್ಟುದ್ದ ಕೊನೆ ಮರನೇ, ಸಣ್ಣ ಮರನೇ ಜೊತೆಲಿ ಬರ್ತೈತೆ.
ಹ್ಮ್ ಹಾ
ಅದು ಅದಕ್ಕೆ ನುಗ್ಗಿಸ್ಕೊಳಕ್ಕೆ ಈಸಿ ಆಗುತ್ತೆ, ಯಾಕಂದರೆ ಮರದ ಕೊಂಬೆ ಇರೋದ್ರಿಂದ ಹಗ್ಗ ಟೈಟ್ ಬಿಗಿ ಬರಲ್ಲ.
ಹ್ಮ್ ಲೂ ಲೂಸ್ ಆಗತ್ತೆ.
ಹಾಂ ಸ ಆಯ್ತಲ್ಲ, ಇನ್ನೇನು ಮಾಡೋದಂತ ಆಮೇಲೆ ಲಾಸ್ಟಿಗೆ ಅದನ್ನು ಅಕ್ಕಪಕ್ಕ ನಿಲ್ಲಿಸ್ಕೊಂಡು ಎರಡು ಆನೆ ನಿಲ್ಲಿಸ್ಕೊಂಡು ಕಡಿಯೋದೇ ಸುಮಾರು ಹೊತ್ತಾಯ್ತು.
ಹ್ಮ್.
ಅದು ಅಷ್ಟೊತ್ತಿಗೆ ಕತ್ಲೆ ಆಯ್ತು.
ಏ ಹಗ್ಗ ಹಗ್ಗ ಕಡಿತೈತೆ, ಹಗ್ಗ ಕಡಿತೈತೆ.
ಕತ್ಲಾಗಿ ಸ್ವಲ್ಪ ಕಾಡಿಂದ ಆಚೆಗೆ ಬಂದ ತಕ್ಷಣ ಅಭಿಮನ್ಯುಗೂ ಇದಕ್ಕೂ ಫೈಟ್ ಆಯಿತು. ಇದು ಬಯಲಿಗೆ ಬಂದ ತಕ್ಷಣ ಜನ ನೋಡ್ತು, ಜನ ನೋಡಿದ ತಕ್ಷಣ ಗಾಬರಿ ಆಯಿತು. ಗಾಬರಿ ಆದ್ಮೇಲೆ ಕಾಡೊಳಗೆ ಹೋಗಕ್ಕೆ ಹೋಯ್ತಿತ್ತು. ಅಭಿಮನ್ಯು ಆ ಕಡೆಯಿಂದ ಬಂತಲ್ಲ, ಅಭಿಮನ್ಯು ಫೈಟ್ ಆಯಿತು. ಅಭಿಮನ್ಯು ಫೈಟ್ ಅಂದರೆ ಇದು ಫೀಲ್ಡ್ ಹೆಂಗಿದೆ, ಇವೆಲ್ಲ ಬ್ಯಾಕ್ ವಾಟರ್ ಬಂದಿದೆ. ಆವಾಗ ಬ್ಯಾಕ್ ವಾಟರ್ ಇಲ್ಲ, ಫುಲ್ ಡ್ರೈ ಆಗಿತ್ತು. ಫುಲ್ ಫೈಟು ಫುಲ್ ಫೈಟ್ ಅಂದರೆ ಬಾಳದ್ದು ತಳ್ಳಿಬಿಡ್ತು. ಅಭಿಮನ್ಯುಗೂ ಇದು ಒಳ್ಳೆ ಫೈಟ್ ಕೊಡ್ತು. ಲಾಸ್ಟಿಗೆ ಬರ್ತಾ ಆ ಕಡೆನೇ ಸೇತುವೆ ಮೇಲೆ ತಗೊಂಡು ಹೋಗೋದು, ನೀರು ಫುಲ್ ಡೌನ್ ಇತ್ತಲ್ಲ, ನೀರಲ್ಲಿ ನೀರೊಳಗಡೆ ದಾಟಿ ಹೋಗ್ಬೋದಿತ್ತು.
ಹಾಂ
ಹೋಯ್ತಾ ಹೋಯ್ತಾ ಈ ನೀರೊಳಗಡೆ ಬಿದ್ದೋಗ್ಬಿಡ್ತು. ನೀರು ದಾಟ್ಬೇಕಾದ್ರೆ ಹೊಳೆ ಹೊಳೆ ಬರೋಕೆ ಹೋದ ತಕ್ಷಣ ಬಿದ್ದೋಗ್ಬಿಡ್ತು.
ಹಾಂ
ಆ ಹೊಳೆಯಲ್ಲಿ ಇದ್ದಿದ್ದ ನೀರೆಲ್ಲನೇ ಹಾಗೆ ಬ್ಯಾರಲಲ್ಲಿ ಇದರಲ್ಲಿ ಕ್ಯಾನ್ಗಳಲ್ಲಿ ಕೊಡದಲ್ಲೆಲ್ಲ ತಲೆಗೆ ಹಾಕಿ ಸ್ವಲ್ಪ ಕೂಲ್ ಮಾಡಿ ಅದಕ್ಕೂ ನೀರು ಎರಚಿ ಮುಖಕ್ಕೆಲ್ಲ ಟೆಂಪ್ರೇಚರ್ ಕಡಿಮೆ ಮಾಡೋದು, ಹೀಟ್ ಆಗುತ್ತೆ ಅದು ಬಾಡಿ, ಇಲ್ಲ ಸತ್ತೋಗ್ತವೆ.
ಹಾಂ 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 ಹಾಂ
ಅವಾಗ ಲಾಸ್ಟಿಗೆ ಆಚೆಗೆ ಕರ್ಕೊಂಡು ಹೋಗಿ ನೈಟ್ ಆ್ಯಂಡ್ ನೈಟೇ ಲಾರಿ ಹತ್ಸೋದು ಅಂತ ಆಯಿತು. ಅಷ್ಟೊತ್ತಿಗೆ ಎಲ್ಲ ರೆಡಿಯಾಗಿತ್ತು. ಲಾರಿ ನಿಲ್ಲಿಸಿದ್ರು ಜೀಪಲ್ಲಿ. ಅವಾಗ ಲೈಟ್ ಇಲ್ಲ, ಎರಡು ಜೀಪ್ ಆನು, ಡಿಪಾರ್ಟ್ಮೆಂಟ್ ಜೀಪ್ ಆನು ನಿಂತ್ಕೊಂಡು ಜನ ಅಂದರೆ ಹೆಚ್ಚು ಕಡಿಮೆ ಒಂದು ಸಾವಿರ ಜನ ಇದ್ದಾರೆ.
ಹ್ಞೂ ಹ್ಞೂ
ಅಭಿಮನ್ಯು ಇನ್ಯಾವನ ಅದು ಇದೈತೆ ಆನೆ ಆಗಲಿ ಶ್ರೀಕಂಠ, ಅದನ್ನು ಸೇಮ್ ಅಭಿಮನ್ಯು ಥರನೇ ಇದೆ. ಹ್ಞೂ ಸ್ಟಾರ್ಟ್ ಆಯಿತು. ಅರ್ಜುನನ್ ಬಿಡೋಂಗಿಲ್ಲ, ಅರ್ಜುನನ್ ಬಿಟ್ಟರೆ ನ್ಯಾಕ್ ಹೊಡ್ಯಕ್ಕೆ ಹೋಗಲ್ಲ, ಹೊಡೆದು ಸಾಯ್ಸೋಕ್ಕೆ ಹೋಗುತ್ತೆ, ಇದು ಕಂಟ್ರೋಲ್ ಮಾಡೋಕ್ಕೆ ಆಗಲ್ಲ ಅರ್ಜುನಂದು.
ಹಾಂ ಹ್ಞೂ
ಅರ್ಜುನನ್ ಬಿಡೋದು ಬೇಡ ಅಂದರು, ಇನ್ಯಾವ ಅಭಿಮನ್ಯುನ ಬಿಡಿ ಅಂತ. ಅಭಿಮನ್ಯು ಗಜೇಂದ್ರ ಸ್ವಲ್ಪ ಟ್ರೈ ಮಾಡ್ತು, ಆಗಲಿಲ್ಲ. ಲಾಸ್ಟಿಗೆ ಅಭಿಮನ್ಯು ಆಯಿತು. ಕುಸ್ತಿ ಬಿದ್ದು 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 ಈ ಫೈಟ್ ಏನು ಮಾಡಿ ತಳಕಾಯ್ತು. ಒನ್ ಅವರ್ ಆಯಿತು, ಟೂ ಅವರ್ ಆಯಿತು, ಆಗಲೇ ಇಲ್ಲ. ಲಾಸ್ಟಿಗೆ ಸ್ವಲ್ಪ ರೆಸ್ಟ್ ಕೊಟ್ಟು ಆ ಫೈಟ್ ಆಡೋ ಟೈಮಲ್ಲಿ ಅದ್ರ ಕೋರೆ ಅಭಿಮನ್ಯು ಹೊಡ್ಬಿಡ್ತು.
ಹ್ಞೂ ಹಾಂ
ಇಲ್ಲಿ ಅಭಿಮನ್ಯು ಬ ಕೋರೆ ಹತ್ರ ಏಟಾಗಿ ರಕ್ತ ಸೂರ್ಯಕ್ಕೆ ಸ್ಟಾರ್ಟ್ ಆಯಿತು.
ಹಾಂ ಹಾಂ ಹಾಂ
ಆಮೇಲೆ ಇದು ರ್ಯಾಶ್ ಆಗಿ ಅದಕ್ಕೆ ಹೊಡೆಯೋಕೆ ಹೋಯ್ತು, ಫುಲ್ ರ್ಯಾಶ್ ಆಗ್ಬಿಡ್ತು. ಲಾಸ್ಟ್ ಕೂಲ್ ಮಾಡಿ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಕೊಟ್ಟು ಮತ್ತೆ ಟೆಕ್ನಿಕಲ್ಲಿ ಹತ್ಸೋದು ಅಂದ್ರೆ ಆಮೇಲೆ ಸ್ವಲ್ಪ ನ್ಯಾಕಲ್ಲಿ ಇದು ಗೊತ್ತು ಆನೆ ಹೆಂಗೆ ಹತ್ಸೋದು ಅಂದರೆ, ಹಿಂಗೆ ತಳ್ತಾ ತಳ್ತಾ ಆನೆ ಏನಾರು ಆ ಕಡೆ ಕೊರೆ ಆದರೆ ಇದೇ ಈ ಕಡೆಯಿಂದ ತಳಕ್ಕೆ ಹೋಗುತ್ತೆ, ಯಾರು ಹೇಳ್ಕೊಡ್ಲಿಲ್ಲ ಅಂದರೆ ಆ ಥರ ಒಂದು ಟೆಕ್ನಿಕ್ಕು.
ಹಾಂ ಹ್ಞೂ
ಹಿಂಗೆ ತಳ್ತಾ ತಳ್ತಾ ಆನೆ ಹಿಂಗೆ ಬೆಂಡು ಆ ಕಡೆಗೆ ಮುಖ ಕೊಡ್ತು ಅಂದರೆ ಇದು ಆ ಕಡೆಯಿಂದ ಒಂದು ತಳ್ಳಿ ಈಗ ಒಂಥರ ಬ್ಯಾಲೆನ್ಸ್ ಮಾಡಿ ತಳ್ಳುತ್ತೆ. ಇದು ತಳ್ಳಿ ಏನೇ ಮಾಡಿ ಹತ್ತಿಸ್ತು.
ಹ್ಞೂ
ಹತ್ಸಾದ್ಮೇಲೆ ಪಾಪ ಆನೆಗೆ ಅವತ್ತು ಲಾರಿಗೆ ತಳ್ಳಿ ಹತ್ಸೋದು ಅಂತೀವಿ, ಆನೆಗಳಿಗೆ ಎಷ್ಟು ಸುಸ್ತಾಗುತ್ತೆ ಅನ್ನೋದು ಆನೆಗಳಿಗೆ ಗೊತ್ತು. ನಾವು ಮಾತ್ರ ಹೇಳ್ಕೊತೀವಿ ಮಾತು ಬರುತ್ತೆ, ಅವಕ್ಕೇನು ಮಾತು ಬರಲ್ಲ.
ಇದೇ ಐದು ಸ ಐದು ಸಾವಿರದ ಆರುನೂರು ಚಿಲ್ಲರೆ ಕೆ ಜಿ ಇತ್ತು ಅವಾಗಿನ್ನೂ ಸಣ್ಣ ಇತ್ತು ಅಭಿಮನ್ಯು.
ಹಾಂ
ಶ್ರೀಕಂಠ ಹೆಚ್ಚು ಕಡಿಮೆ ಆವಾಗಲೇ ಐದು ಮುಕ್ಕಾಲು ಆರು ಸಾವಿರ ಕೆ ಜಿ ಇರೋದು.
ಹ್ಞೂ
ಆ ಆನೆನ ತಳ್ಳಬೇಕು ಅಂದರೆ ಅದು ಫೈಟ್ ಮಾಡಿ ನಿಂತ್ಕೊಳ್ತಿದೆ ಚೆನ್ನಾಗಿ. ಲಾಸ್ಟಿಗೆ ತಳ್ಳಾಯಿತು. ತಳ್ಳಾದ್ಮೇಲೆ ಮತ್ತಿ ಕೊಡಿ ತಗೊಂಡು ಹೋದ್ರು. ತಗೊಂಡಾದ್ಮೇಲೆ ಸ್ವಲ್ಪ ದಿನ ಆದಮೇಲೆ ಆರು ತಿಂಗಳಾದ್ಮೇಲೆ ಕ್ರಾಲಿನ ತೆಗೆದಾದ್ಮೇಲೆ ಅಪ್ಪಾಜಿನ ಕರ್ಕೊಂಡು ನಾನು ನೋಡಲೇಬೇಕು ಅಂತ ಹೊರಟು. ನೋಡಲೇಬೇಕು ಅಂತ ಹೊರಟು ಹೋದಾಗ ಅಲ್ಲಿ ಹೋಗಿ ನೋಡ್ತೀವಿ, ಆ ಆನೆ ಬಗ್ರಿ ಮೂಳೆಗಳನ್ನ ಏಣಿಸ್ಬೋದು ಹಂಗೆ ಕಾಣ್ತಿದೆ.
ಹ್ಞೂ.
ಅಲ್ಲಿಂದ ನನಗೆ ಒಂಥರ ಅತ್ತೆ, ಅಲ್ಲಿಂದ ಹತ್ತು ಅಳು ಬಂತು. ಅಳು ಬಂದಾದ್ಮೇಲೆ ಬಂದು ಇಲ್ಲ ಅದು ಅಪ್ಪಾಜಿ ನನಗೆ ಸಮಾಧಾನ ಮಾಡಿದ್ರು. ನಾನು ಹೇಳ್ದೆ, ಅಲ್ಲ ಅಪ್ಪಾಜಿ ಚೆನ್ನಾಗಿದ್ದಾನೆ, ಏನೋ ಅದೇನೋ ಮಾಡ್ತಿರ್ಲಿಲ್ಲ ನನಗೆ. ಇಲ್ಲ ಆನೆ ನಿನ್ನ ಮುಖನೇ ಹರಕಿತ್ತಲ್ಲ, ನಿನ್ನ ಮೇಲೆ ಬರುತ್ತೆ ಅಂತ ಹೇಳ್ಬಿಟ್ಟು ಹೊಡೆದ್ಬಿಟ್ಟೆ. ಈಗ ಏಜ್ ಆಗಿದೆ ಆನೆ, ಅದು ಸುಮ್ಮನೆ ನೋಡಿ ಈಗ ಸತ್ತೋಗುತ್ತೆ ಯೋಚನೆ ಮಾಡಿ ಅಂತ ಅಂದೆ. ಇಲ್ಲ ಚೆನ್ನಾಗುತ್ತೆ, ಸ್ವಲ್ಪ ಈ ಜನಗಳಿಗೆ ಅಡ್ಜಸ್ಟ್ ಆಗಬೇಕು, ಕ್ಯಾಂಪಿಗೆ ಅಡ್ಜಸ್ಟ್ ಆಗಬೇಕು ಆನೆ ಅಂದರು. ಅದೇ ಥರ ಇವಾಗ ಅಡ್ಜಸ್ಟ್ ಆಗಿ ಚೆನ್ನಾಗಾಗಿದೆ, ತುಂಬ ಚೆನ್ನಾಗಾಗಿದೆ. ಆಮೇಲೆ ಮತ್ತೆ ಅದು ಮಧ್ಯದಲ್ಲಿ ಎರಡು ಸಾವಿರದ ಹದಿನಾರರಲ್ಲಿ ರೌಡಿ ರಂಗ ಕ್ಯಾಪ್ಚರ್ ಆದಾಗ ರೌಡಿ ರಂಗನ ಬಿಡೋಕೆ ನಾನು ಅಪ್ಪಾಜಿ ಜೊತೆನೇ ಹೋಗಿದ್ದೆ. ಆವಾಗ ನೋಡಿದಾಗ ಸ್ವಲ್ಪ ಸುಧಾರಿಸಿತ್ತು, ಇವಾಗ ನೋಡಿದ್ರೆ ಖುಷಿ ಆಗುತ್ತೆ. ಒಳ್ಳೆ ಆನೆ, ತುಂಬ ಚೆನ್ನಾಗಾಗಿದೆ. ಇನ್ನು ಅದು.